ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಅದೇನು ಅಂತಂದರೆ, ಚುಟುಕು ಸಾಹಿತ್ಯ ಪರಿಷತ್ತಿನ ಕಾರ್ಯಚಟುವಟಿಕೆಗಳ ಉದ್ಘಾಟನೆ, ಪದಾಧಿಕಾರಿಗಳ ಪದಗ್ರಹಣ ಮತ್ತು ಚುಟುಕುಗೋಷ್ಠಿ ಹಾಗೂ ಕವಿಗೋಷ್ಠಿಯನ್ನು ಹಮ್ಮಿಕೊಳ್ಳುವಂಥದ್ದು. ಆ ಪ್ರಕಾರವಾಗಿ ದಿನಾಂಕ 3/8/2025 ರವಿವಾರ 10:30ಕ್ಕೆ ಪಂಚಾಯತ್ ಸಭಾಂಗಣದಲ್ಲಿ ಈ ಕಾರ್ಯಚಟುವಟಿಕೆಗಳ ಉದ್ಘಾಟನೆ, ಪದಾಧಿಕಾರಿಗಳ ಪದಗ್ರಹಣ ಮತ್ತು ಚುಟುಕುಗೋಷ್ಠಿ, ಕವಿಗೋಷ್ಠಿ, ಅದರ ಜೊತೆಗೆ ವಿವಿಧ ಕ್ಷೇತ್ರದಲ್ಲಿ ಗಣನೀಯ ಸೇವೆ ಸಲ್ಲಿಸಿರುವಂಥ ಗಣ್ಯರಿಗೆ ಸನ್ಮಾನದ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಚುಟುಕು ಸಾಹಿತ್ಯ ಪರಿಷತ್ತಿನ ಉದ್ದೇಶ ಏನು ಅಂತಂದರೆ, ನೂತನವಾಗಿ ಹುಟ್ಟಿರುವಂಥ ಈ ಚುಟುಕು ಸಾಹಿತ್ಯ ಪರಿಷತ್ತು ಇದು ಕೇವಲ ಮಾನ್ವಿ ತಾಲೂಕಿಗೆ ಸೀಮಿತವಲ್ಲ, ಇಡೀ ರಾಜ್ಯ ಮಟ್ಟದಲ್ಲಿ ಕೂಡ ಬೆಂಗಳೂರು, ರಾಯಚೂರಿನ ಎಲ್ಲ, ಬೆಂಗಳೂರಿನ ಎಲ್ಲ ಜಿಲ್ಲೆಗಳಲ್ಲಿ ಮತ್ತು ತಾಲೂಕುಗಳಲ್ಲಿ ಈ ಚುಟುಕು ಸಾಹಿತ್ಯ ಪರಿಷತ್ತು ಹುಟ್ಟುಕೊಂಡಿದೆ. ಭಾಳ ವರ್ಷಗಳ ಇತಿಹಾಸ ಇದೆ ಇದಕ್ಕೆ. ಹಾಗಾಗಿ ಮೊನ್ನೆ ರಾಯಚೂರಿನ ಪ್ರಥಮ ಕಾರ್ಯಕ್ರಮ ದೇವದುರ್ಗದಲ್ಲಿ ಆಗಿದೆ. ಅದೇ ರೀತಿಯಾಗಿ ಮಾನ್ವಿಯಲ್ಲಿ ಕೂಡ 3ನೇ ತಾರೀಕಿಗೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಇದರ ಉದ್ದೇಶ ಯುವ ಸಾಹಿತಿಗಳನ್ನು, ಬರಹಗಾರರನ್ನು ಒಂದು ವೇದಿಕೆಗೆ ತರುವಂಥ ಕೆಲಸ ಚುಟುಕು ಸಾಹಿತ್ಯ ಪರಿಷತ್ತಿಂದ ಮಾಡಬೇಕು ಅನ್ನುವಂಥ ದೃಷ್ಟಿಯಿಂದ ಈ ಚುಟುಕು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾಗಿ, ಕಾರ್ಯದರ್ಶಿಯಾಗಿ, ಖಜಾಂಚಿಗಳಾಗಿ, ಕಾನೂನು ಸಲಹೆಗಾರರಾಗಿ, ಉಪಾಧ್ಯಕ್ಷರಾಗಿ ಇಲ್ಲಿ ನಾವು ನೇಮಕ ಮಾಡಿಕೊಂಡು ಕಾರ್ಯ ಪ್ರಾರಂಭ ಮಾಡಬೇಕು ಅನ್ನೋಂಥ ಉದ್ದೇಶ ಹೊಂದ್ಕೊಂಡಿದ್ದೀವಿ. ಆತ್ಮೀಯರೇ, ಯಾಕೆ ಈ ಸಾಹಿತ್ಯವನ್ನು ಬೆಳೆಸಬೇಕು ಅಂತಂದರೆ, ಮನುಷ್ಯನಿಗೆ ಜ್ಞಾನ ವೃದ್ಧಿ ಆಗಬೇಕಂದ್ರೆ ಒಂದು ಸಾಹಿತ್ಯ ಇರಲೇಬೇಕು. ಸಾಹಿತ್ಯ ಯಾವ ರೀತಿ ಹುಟ್ಟುತ್ತದೆ ಅಂತಂದರೆ, ಚುಟುಕಿನಿಂದ ಹುಟ್ಟಿದ ಸಾಹಿತ್ಯ ಅನ್ನುವಂಥ ಒಂದು ಉಲ್ಲೇಖ ಇದೆ. ಚುಟುಕು ಅಂತಂದರೆ ಏನು ಅಂತಂದರೆ, ಉದಾಹರಣೆಗೆ ಲಂಚ ಪಡೆದೆ ಹಿಡಿದು ಬಿಟ್ಟರು, ಲಂಚ ಪಡೆದೆ ಹಿಡಿದು ಬಿಟ್ಟರು, ಕೊಟ್ಟೆ ಬಿಟ್ಟು ಬಿಟ್ಟರು. ಇದರಲ್ಲಿ ನೋಡ್ರಿ, ಇಡೀ ಸಮಾಜದ ಬದಲಾವಣೆ ಮಾಡುವಂಥ ಒಂದು ಶಕ್ತಿ ಚುಟುಕಿನಲ್ಲಿದೆ. ಇನ್ನೊಂದು ಚುಟುಕು ಉದಾಹರಣೆಯಾಗಿ, ನಲ್ಲ ಯುಗಾದಿಗೆ ದುಬಾರಿಯಾಗಿದೆ ಬೆಲ್ಲ, ನಲ್ಲ ಯುಗಾದಿಗೆ ದುಬಾರಿಯಾಗಿದೆ ಬೆಲ್ಲ, ಸಿಹಿ ಬೇಕೇ ಬೇಕೆಂದರೆ ಕಚ್ಚಿ ಬಿಡುವೊಮ್ಮೆ ನನ್ನ ಗಲ್ಲ. ಗಂಡ ಹೆಂಡತಿಯ ಸರಸ ಸಲ್ಲಾಪದ ಅನುಭವ ಇದರಿಂದ ಸಾಹಿತ್ಯ ಕವನಗಳನ್ನು ಹುಟ್ಟಿರುವಂಥದ್ದು ಅನ್ನುವಂಥದ್ದು. ಈ ಉದ್ದೇಶದಿಂದ ನಮ್ಮ ಕವಿಗಳಿಗೆ ನಾವು ಪ್ರೋತ್ಸಾಹ ನೀಡುವಂಥ ಕಾರ್ಯಕ್ರಮವನ್ನು ಈ ಉದ್ಘಾಟನೆ ಆದ ನಂತರ ಪ್ರತಿ ತಿಂಗಳಿಗೆ ಒಂದು ಒಂದೊಂದು ಕಾಲೇಜಿನಲ್ಲಿ ಒಂದೊಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುವಂಥ ಉದ್ದೇಶವನ್ನು ಹೊಂದಿರುವುದೇ. ಈಗಾಗಲೇ ನಮ್ಮ ಪ್ರಕಟಣೆ ನೋಡಿ ಪೋತ್ನಾಳಿಂದ ಒಂದು ಕರೆ ಬಂದಿತ್ತು ಮೊನ್ನೆ, ಭಾಳ ಖುಷಿಯಾಯಿತು. ನಮ್ಮ ಪೋತ್ನಾಳ
ಕನ್ನಡಿಗರ ನಾಡಿಮಿಡಿತ. ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.